ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ರೈಡ್ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ದು 12,000 ಕಿಲೋಮೀಟ್ರು, ಇವಾಗ ಇಲ್ಲಿಗೆ ಬಂದು ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ಥರ ಇಡೀ ಕರ್ನಾಟಕದಲ್ಲಿ ಸ್ನೇಹಿತರೆ ನಂತರನ ಅದು ಟೆಂಟ್ ಹಾಕೊಂಡು ಅಡುಗೆ ಮಾಡ್ಕೊಂಡು ಮತ್ತು ಅದು 100 cc Splendor ಗಾಡಿಗೆ ಆಲ್ ಓವರ್ ಇಂಡಿಯಾ ನಾನು ಟ್ರಿಪ್ ಮಾಡಿದ್ದೀನಿ ಅಂದರೆ ಸ್ನೇಹಿತರೆ, ನಿಜವಾಗ್ಲೂ ನಾನೇ ಹೇಳ್ಕೊತೀನಿ ಎಷ್ಟು, ಯಾಕೆಂದರೆ ನನ್ನ ಕಷ್ಟ ನನಗೊಬ್ಬನಿಗೆ ಗೊತ್ತಿರೋದು. ಈ ಥರನ ಹೋಗಿ ಬರೋಕ್ಕೆ ಯಾರ ಕೈಯಿಂದಲೂ ಸಾಧ್ಯ ಇಲ್ಲ ಅಂತ ಹೇಳ್ತೀನಿ. ಯಾರಾದರೂ ಹೋಗೋರಿದ್ರೆ ಖಂಡಿತ ನಾನು ಅವ್ರಿಗೆ ಸಪೋರ್ಟ್ ಮಾಡ್ತೀನಿ, ಖಂಡಿತ ಹೋಗಿ ಬನ್ನಿ. ಆದರೆ ನಂತರ ಹೋಗಿ ಬರೋದು ಸ್ನೇಹಿತರೆ ಖಂಡಿತ ಅಸಾಧ್ಯ ಅಂತ ಹೇಳ್ತೀನಿ. ಯಾಕೆಂದರೆ ಎಲ್ಲೆಲ್ಲಿ ಬೇಕಾದ್ರೆ ಟೆಂಟ್ ಹಾಕೊಳೋದು, ಅಡುಗೆ ಮಾಡ್ಕೊಳೋದು ಐತಲ್ಲ ಸ್ನೇಹಿತರೆ, ವೆರಿ ಡೇಂಜರಸ್. ಅದು ಮಾತ್ರ ನಾನು ಓಪನ್ ಆಗಿ ಹೇಳ್ತೀನಿ. ಯಾಕೆಂದರೆ ಅದು ಭಾರಿ ಕಷ್ಟ ಸ್ನೇಹಿತರೆ. ಟೋಟಲ್ಲು 90 ದಿನ ಸ್ನೇಹಿತರನ್ನ ಟೆಂಟ್ ಹಾಕೊಂಡು ಬಂದಿರೋದು ಮತ್ತು ಅಡುಗೆ ಮಾಡ್ಕೊಂಡು ಹೋಗಿ ಬಂದಿರೋದು, ಅದು 100 cc ಗಾಡಿಗೆ ನಿಜವಾಗ್ಲೂ ಗ್ರೇಟ್ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ನನ್ನ ಕಷ್ಟ, ನಾನು ಬಿಟ್ಟರೆ ಕಷ್ಟ ಒಬ್ಬನಿಗೆ ಗೊತ್ತು, ಅದಕ್ಕೆ ಇಷ್ಟೊಂದು ಓಪನ್ ಆಗಿ ಹೇಳ್ತಾ ಇರೋದು. ಇವಾಗ ನಾನು ರೈಡ್ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ನೋ 12,000 ಕಿಲೋಮೀಟ್ರು, ಇವಾಗ ಅಲ್ಲಿಗೆ ಬಂದಿದ್ದೀನಿ ಸ್ನೇಹಿತರೆ. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಲ್ಲಿ ಇರುವ ಶ್ರೀ ದಂಡಿ ಮಾರಮ್ಮ ದೇವಸ್ಥಾನ ಹತ್ರ ನಾನು ಇವಾಗ ಬಂದಿದ್ದೀನಿ. ನಾನು ರೈಡ್ ಇಲ್ಲಿಂದಲೇ ಸ್ಟಾರ್ಟ್ ಮಾಡಿದ್ದು, ಇವಾಗ ಇಲ್ಲಿಗೆ ಬಂದು ನಾನು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಹೋಗ್ತಾ ಬರ್ತಾ ಯಾವ ತೊಂದರೆನೂ ಆಗಿಲ್ಲ ಸ್ನೇಹಿತರೆ, ನನಗೂ ಮತ್ತು ನನ್ನ ಗಾಡಿಗೂ. ಸುರಕ್ಷಿತವಾಗಿ ಹೋಗಿ ಸುರಕ್ಷಿತವಾಗಿ ಬಂದಿದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ಮತ್ತು ನೀವೆಲ್ಲರೂ ನನಗೆ ಎಲ್ಲ ವಿಡಿಯೋಗೂ ಸಪೋರ್ಟ್ ಮಾಡಿದ್ರಲ್ಲ, ಎಲ್ಲರಿಗೂ ಸ್ನೇಹಿತರೆ ನನ್ನ ಕಡೆಯಿಂದನ ಧನ್ಯವಾದಗಳು ಸ್ನೇಹಿತರೆ. ಮತ್ತು ಎಲ್ಲರಿಗೂ ಕಾಮೆಂಟ್ ಮಾಡಿದ್ರಲ್ಲ, ನೀವು ಪ್ರತಿಯೊಂದು ಕಾಮೆಂಟನ್ನು ನಾನು ಓದ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಕಾಮೆಂಟ್ ಮಾಡಿದಂಥ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು. ಮತ್ತು ಇವಾಗ ಇಲ್ಲಿಂದನ ಸುಮಾರು ನಮ್ಮೂರು ಒಂದು 30 ಕಿಲೋಮೀಟ್ರ್ ಇದೆ. ಇವಾಗ 30 ಕಿಲೋಮೀಟ್ರು ಹೋಗ್ತೀನಿ ಸ್ನೇಹಿತರೆ. ಇಲ್ಲಿಂದನ ಹೋಗ್ತಾ ಬರ್ತಾ ಯಾವ ತೊಂದರೆನೂ ಆಗ್ದಂಗೆ ನಾನು 12,000 ಕಿಲೋಮೀಟ್ರು ಕಂಪ್ಲೀಟ್ ಮಾಡಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಹೀಗೆ ನೀವು ಸಪೋರ್ಟ್ ಮಾಡ್ತಾ ಇರ್ರಿ. ಮತ್ತು ನೆಕ್ಸ್ಟ್ ರೈಡ್ ನಂದು ನಮ್ಮ ಕರ್ನಾಟಕದಲ್ಲಿ ಎಷ್ಟು ಡಿಸ್ಟಿಕ್ ಇದಾವೋ ಎಲ್ಲ ಡಿಸ್ಟಿಕ್ಕನ್ನು ಖಂಡಿತ ನಾನು ಭೇಟಿ ಕೊಡ್ತೀನಿ ಸ್ನೇಹಿತರೆ. ಇವಾಗ ಇಲ್ಲಿಂದನ ಸುಮಾರು ಇನ್ನೊಂದು 30 ಕಿಲೋಮೀಟ್ರ್ ಇದೆ, ನಮ್ಮೂರಿಗೆ ಹೋಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಸ್ನೇಹಿತರೆ ಧನ್ಯವಾದಗಳು. ನೀವು ಸಪೋರ್ಟ್ ಹೀಗೆ ಮಾಡ್ತಾ ಇರ್ರಿ. ನಿಮ್ಮ ಸಪೋರ್ಟ್ ಒಂದಿದ್ರೆ ಸ್ನೇಹಿತರೆ ನಾನು ಎಲ್ಲಿಗೆ ಬೇಕಾದ್ರೂ ಖಂಡಿತ ಹೋಗ್ತೀನಿ ಸ್ನೇಹಿತರೆ. ನಿಮ್ಮ ಸಪೋರ್ಟು ಬಹಳ ಮುಖ್ಯ ನನಗೆ. ಹೋಗ್ತಾ ಬರ್ತಾ ನನಗೆ ಯಾವ ತೊಂದರೆನೂ ಆಗಿಲ್ಲ ಸ್ನೇಹಿತರೆ. ಒಂದು ಸ್ವಲ್ಪ ವೀಕ್ ಆಗಿದ್ದೀನಿ, ಫುಲ್ಲು ಟಯರ್ಡ್ ಆಗ್ಬಿಟ್ಟಿದ್ದೀನಿ. ಸ್ವಲ್ಪ ರೆಸ್ಟ್ ಹಾಕಬೇಕು. ಗಾಡಿದು ತುಂಬ ಪ್ರಾಬ್ಲಮ್ ಇದೆ, ಗಾಡಿನೂ ಫುಲ್ ರೆಡಿ ಮಾಡಿಸ್ಬೇಕು ಸ್ನೇಹಿತರೆ. ರೆಸ್ಟ್ ಹಾಕೊಂಡು ಖಂಡಿತ ನೆಕ್ಸ್ಟು ನಂದು ಕರ್ನಾಟಕ ರೈಡ್ ಸ್ನೇಹಿತರೆ. ಓಕೆ, ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ದಯವಿಟ್ಟು ಕೇಳ್ಕೊತೀನಿ ಸ್ನೇಹಿತರೆ.
ಸ್ನೇಹಿತರೆ, ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ ಇಲ್ಲಿ ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ. ಅದನ್ನು ಸಹ ನನ್ನ ಇದರಲ್ಲಿ ಅನೌನ್ಸ್ ಮಾಡ್ತೀನಿ ಸ್ನೇಹಿತರೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಯಾಕೆಂದರೆ ತುಂಬ ದೊಡ್ಡದಾಗಿ ಇಲ್ಲಿ ಜಾತ್ರೆ ನಡೀತೈತೆ, ದಂಡಿ ಮಾರಮ್ಮನ ಜಾತ್ರೆ ಅಂತನ. ನಮ್ಮ ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಲ್ಲಿ ಇರುವ ಶ್ರೀ ದಂಡಿ ಮಾರಮ್ಮ ದೇವಸ್ಥಾನ ಹತ್ರನ. ಅದನ್ನು ಸಹ ಸ್ನೇಹಿತರೆ ನಾನು ಹೇಳ್ತೀನಿ ಸ್ನೇಹಿತರೆ, ದಯವಿಟ್ಟು ಯಾರೂ ಮಿಸ್ ಮಾಡ್ಕೋಬೇಡಿ. ನೋಡಿ, ಇಲ್ಲಿಂದ ನಾನು ಹೋಗ್ಬೇಕಾದ್ರೆ ಯಾವ ತೊಂದರೆನೂ ಆಗ್ದಂಗೆ ಮತ್ತೆ ಅದೇ ಜಾಗಕ್ಕೆ ಬಂದಿದ್ದೀನಿ ಸ್ನೇಹಿತರೆ, ಯಾವ ತೊಂದರೆನೂ ಆಗಿಲ್ಲ. ಈ ವಿಡಿಯೋ ಸ್ನೇಹಿತರೆ ಯಾರೆಲ್ಲ ನೋಡ್ತಿದ್ದೀರಾ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ಓಕೆ, ಧನ್ಯವಾದಗಳು.